ಪ್ಲಾಸ್ಟಿಕ್ ಕವರ್ ಬಳಕೆ ನಿಷೇಧ, ಸಾರ್ವಜನಿಕರಿಗೆ ಪೌರಾಯುಕ್ತ ಚಲಪತಿ ಎಚ್ಚರಿಕೆ. ಚಿಂತಾಮಣಿ: ಏನ್ರಿ, ಪ್ಲಾಸ್ಟಿಕ್ ಕವರ್ ನಗರದಲ್ಲಿ ಬ್ಯಾನ್ ಮಾಡಿದ್ದೀವಿ, ನೀವು ಸಾರ್ವಜನಿಕವಾಗಿ ಹೀಗೆ ಪ್ಲಾಸ್ಟಿಕ್ ಕವರ್ನಲ್ಲಿ ತರಕಾರಿಯನ್ನು ಹೊತ್ತು ಒಯ್ತಾ ಇದ್ದೀರಿ ಎಂದು ಸಾರ್ವಜನಿಕರಿಗೆ ನಗರದ 19ನೇ ವಾರ್ಡ್ನ ಬೊಮ್ಮೆ ಬಜಾರ್ ಬಳಿ ಪೌರಾಯುಕ್ತ ಚಲಪತಿ ಎಚ್ಚರಿಕೆ ನೀಡಿದ ಘಟನೆ ನಡೆಯಿತು. ಚಿಂತಾಮಣಿ ನಗರಕ್ಕೆ ಪೌರಾಯುಕ್ತರಾಗಿ ಬಂದ ಚಲಪತಿ ಅವರು ಅಭಿವೃದ್ಧಿ ವಿಚಾರದಲ್ಲಿ ರಾಜಿ ಇಲ್ಲದೆ ಕೆಲಸಗಳನ್ನು ನಿರ್ವಹಿಸುತ್ತಾ, ಯಾರ ಮುಲಾಜಿಗೂ ಸೋಲಿಲ್ಲದೆ ಜವಾಬ್ದಾರಿಯುತವಾಗಿ ಕೆಲಸ ನಿರ್ವಹಿಸುತ್ತಿರುವುದಲ್ಲದೆ, ನಗರದಲ್ಲಿ ಪ್ಲಾಸ್ಟಿಕ್ ಬ್ಯಾನ್ ಸೇರಿದಂತೆ ರಸ್ತೆಗಳ ಅಗಲೀಕರಣ ಮಾಡುತ್ತಾ ಉತ್ತಮ ಪೌರಾಯುಕ್ತ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಶುಕ್ರವಾರದಂದು ಬೊಮ್ಮೆ ಬಜಾರ್ ಚರಂಡಿಗಳನ್ನು ಸ್ವಚ್ಛಗೊಳಿಸುವ ಸಂದರ್ಭದಲ್ಲಿ ಬೆಳ್ಳಂಬೆಳಗ್ಗೆ ಸಾರ್ವಜನಿಕರು ಒಬ್ಬರು ಪ್ಲಾಸ್ಟಿಕ್ ಕವರ್ನಲ್ಲಿ ತರಕಾರಿಯನ್ನು ಹೊತ್ತು ಒಯ್ಯುತ್ತಿರುವುದನ್ನು ಕಂಡು, ಏನ್ರಿ, ಪ್ಲಾಸ್ಟಿಕ್ ಕವರನ್ನು ನಾವು ಬ್ಯಾನ್ ಮಾಡಿದ್ದೀವಿ, ಅದರಲ್ಲಿ ತರಕಾರಿ ಹೊತ್ಕೊಂಡು ಹೋಗ್ತಾ ಇದ್ದೀರಿ, ಇನ್ನೊಮ್ಮೆ ಹೀಗೆ ಮಾಡಬೇಡಿ ಎಂದು ಹೇಳಿದಾಗ ಸಾರ್ವಜನಿಕರು ನಾನು ಸಚಿವರಿಗೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಎಂದು ಗದರಿದರು. ಈ ಸಂದರ್ಭದಲ್ಲಿ ಯಾಕ್ರಿ ಸಚಿವರ ಹೆಸರು ಹೇಳಿ ಹಾಳು ಮಾಡ್ತೀರಿ, ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದು, ನೀವು ಮುಖಂಡರು ಅಂತೀರಿ, ಪ್ಲಾಸ್ಟಿಕ್ ನಿಷೇಧ ಮಾಡಿರುವುದು ಗೊತ್ತಿಲ್ವಾ, ಹೋಗ್ರಿ ಸಾಕು ಇಲ್ಲಿಂದ ಎಂದು ಅವರನ್ನು ಯಾವ ಮುಲಾಜಿಲ್ಲದೆ ಆ ವ್ಯಕ್ತಿಗೆ ಗದರಿದ ಪ್ರಸಂಗವೂ ಸಹ ನಡೆಯಿತು. ಇದೇ ವೇಳೆಯಲ್ಲಿ ಮಾತನಾಡಿದ ಅವರು, ನಗರದಲ್ಲಿ ಸಚಿವರು ಮತ್ತು ಕ್ಷೇತ್ರದ ಶಾಸಕರಾಗಿ ಡಾಕ್ಟರ್ MC Sudhakar ಅವರು ಸೂಚನೆಯಂತೆ ಚಿಂತಾಮಣಿಯಲ್ಲಿ ಈಗಾಗಲೇ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ದೀವಿ. ಆದರೆ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡುವುದೇನೆಂತಂದ್ರೆ, ಪ್ಲಾಸ್ಟಿಕ್ ಅನ್ನು ದಯವಿಟ್ಟು ಯಾರನ್ನು ಸಹ ಬ್ಯಾನ್ ಮಾಡಿರೋದ್ರಿಂದ ಬಳಸಬೇಡಿ. ಇದರ ಜೊತೆಗೆ ತಮ್ಮ ಮನೆಯ ಸುತ್ತಮುತ್ತಲೂ ಸಹ ಅಕ್ಕಪಕ್ಕದಲ್ಲಿ ಸ್ವಚ್ಛವಾಗಿಟ್ಟು ನಗರಸಭೆಯ ಸ್ವಚ್ಛತೆಗೆ ತಾವೆಲ್ಲ ಸಹ ಸಹಕಾರ ನೀಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಜಗದೀಶ್ ರೆಡ್ಡಿ, ನಗರಸಭೆ ಆರೋಗ್ಯ ಇಲಾಖೆ ಅಧಿಕಾರಿಗಳಾದ CK Babu, ಆರತಿ ಸೇರಿದಂತೆ ಪೌರ ಕಾರ್ಮಿಕರು ಇದ್ದರು.
ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಸ್ಥಳೀಯ ಶಾಸಕರು ಡಾಕ್ಟರ್ ಸುಧಾಕರ್ ಸಾಹೇಬ್ರವರ ಒಂದು ಸೂಚನೆಯಂತೆ ಪ್ರತಿ ವಾರ್ಡಲ್ಲೂ ಸಹ ವಾರಕ್ಕೊಮ್ಮೆ ಇನ್ನು ಮುಂದೆ ನಾವು ಅದನ್ನು ಮಾಸ್ ಕ್ಲೀನಿಂಗ್ ಹಾಕೋಬೇಕಂತ ಹೇಳಿದ್ರು. ಸೊ ಈ ದಿನ ಈ ಭಾಗದಲ್ಲಿ ನಮ್ಮ ಜಗದೀಶ್ ರೆಡ್ಡಿ ಅವರ ವಾರ್ಡಲ್ಲಿ ಕ್ಲೀನಿಂಗ್ ಜಾಸ್ತಿ ಸಮಸ್ಯೆ ಬಂಬು ಬಜಾರ್ ಇರೋದ್ರಿಂದ, ಈಗಾಗಲೇ ಹಕ್ಕಿ ಜ್ವರ ಬರ್ತಾ ಇರೋದ್ರಿಂದ ಎಲ್ಲ ಕಡೆ ಸ್ವಚ್ಛತೆ ಮಾಡಬೇಕಂತ ಈಗಾಗಲೇ ನಮ್ಮ ಕೌನ್ಸಿಲರ್ ಅವರು ನಮ್ಮನ್ನು ಕೇಳಿದಾಗ ಅವ್ರ ಜೊತೆ ಅವರು ಸಹಕಾರ ತೆಗೆದುಕೊಂಡು ಅವರ ಒಂದು ನೇತೃತ್ವದಲ್ಲಿ ನಾವು ಈಗಾಗಲೇ ಡ್ರೈನ್ಸು ಕ್ಲೀನ್ ಮಾಡೋದು ಮತ್ತು ಎಲ್ಲ ಕಡೆನೂ ಕ್ಲೀನಿಂಗ್ ಅವೇರ್ನೆಸ್ ಕೊಡಲಿಕ್ಕೆ ಈಗಾಗಲೇ ನಾವು ಪಾಂಪ್ಲೆಟ್ಸು ಸಹ ಕೊಡ್ತಾ ಇದ್ದೀವಿ. ಸೊ ನಾಗರಿಕರಲ್ಲಿ ಮನವಿ ಮಾಡ್ತೀವಿ, ದಯವಿಟ್ಟು ಹೈಜಿನ್ ಕಾಪಾಡಿ, ಸ್ವಚ್ಛತೆಯನ್ನು ಕಾಪಾಡಿ. ನಮ್ಮ ನಗರ ಸುಂದರ ಮತ್ತು ಹಸಿರು ನಗರ ಮಾಡಲಿಕ್ಕೆ ನಾವೆಲ್ಲ ನಗರಸಭೆ ಬಂದಿದ್ದೇವೆ. ನೀವು ನಮ್ಮೊಟ್ಟಿಗೆ ಕೈ ಜೋಡಿಸಿ ಪ್ಲಾಸ್ಟಿಕ್ಕನ್ನು ದಯವಿಟ್ಟು ಬಳಸಬೇಡಿ. ಬರಗಾಲ ಬರ್ತಾ ಇರೋದ್ರಿಂದ, ಬೇಸಿಗೆ ಇರೋದ್ರಿಂದ ನೀರನ್ನು ಮಿತವಾಗಿ ಬಳಸಿ, ನಿಗದಿತ ಸಮಯಕ್ಕೆ ನಗರಸಭೆಗೆ ತೆರಿಗೆಗಳನ್ನು ಪಾವತಿಸಿ ಅಂತ ನಾನು ನಿಮ್ಮ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೇನೆ.
ವರ್ಷಗಳೇನಾಗಿಲ್ಲ, ಕ್ಲೀನ್ ಮಾಡಿದ್ದಾರೆ, ಆಗಾಗ ಮಾಡ್ತಾ ಇರ್ತಾರೆ. ಈ ಮೇನ್ ರೋಡ್ ಮಾತ್ರ ಎಲ್ಲ ಸ್ವಲ್ಪ ಕಾಂಕ್ರೀಟ್ ಹಾಕೊಂಡು ಸ್ವಲ್ಪ ಕ್ಲೋಸ್ ಮಾಡಿರೋದಕ್ಕೆ ಸ್ವಲ್ಪ ಡಿಲೇ ಆಗಿದೆ ಅಷ್ಟೇ. ಯಾವಾಗಲೂ 3 ತಿಂಗಳಿಗೆ ಒಂದ್ಸಲ ವಾರ್ಡೆಲ್ಲ ಕ್ಲೀನ್ ಮಾಡ್ತಾನೆ ಇರ್ತಾರೆ. ಪಬ್ಲಿಕ್ಸ್ ಎಲ್ಲ ಸ್ವಲ್ಪ ಕಾಂಕ್ರೀಟ್ ಹಾಕೊಂಡಿರೋದ್ರಿಂದ ನಮ್ಮ ಕಮಿಷನರ್ ಸಾಹೇಬರು, ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲ ಬಂದು, ನಮ್ಮ ಪೌರ ಕಾರ್ಮಿಕರು ಎಲ್ಲ ಇವತ್ತೆಲ್ಲ ಸ್ವಚ್ಛತೆ ಮಾಡ್ತಾ ಇದ್ದಾರೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.